Hi hello everyone, welcome back to my channel. And ನನ್ನ ಇವತ್ತಿನ ಈ ಬ್ಲಾಗಲ್ಲಿ ನಿಮ್ಮೆಲ್ಲರಿಗೂ ಒಂದು ಬೆಸ್ಟ್ ಹೇರ್ ಮಾಸ್ಕ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಒಂದು ಅಗಸೆ ಬೀಜ, ಅಂದರೆ Flaxseeds ಅಂತ ಕರೀತಾರೆ. ಇದರಲ್ಲಿ ಒಂದು high in vitamin B, omega three fatty acid ಇರೋದ್ರಿಂದ ಇದು ನಮ್ಮ ಕೂದಲಿನ ಪ್ರತಿಯೊಂದು ಸಮಸ್ಯೆಗೂ ಇದೊಂದು ರಾಮಬಾಣ ಅಂತ ಹೇಳ್ಬೋದು. ಅದು ಅಲ್ಲದೆ ಇದನ್ನು ಆರೋಗ್ಯಕ್ಕೂ ಹಾಗೂ ಸೌಂದರ್ಯವರ್ಧಕವಾಗಿಯೂ ಸಹ ನಾವು ಇದನ್ನು ಯೂಸ್ ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು ನಮ್ಮ ಹೇರಿನ ಒಂದು ಗ್ರೋತ್ ಏನಿರುತ್ತಲ್ಲ ಅದನ್ನು ಬೂಸ್ಟ್ ಮಾಡುತ್ತೆ. ಅದು ಅಲ್ಲದೆ ಹೇರ್ ಫಾಲ್ ಅಂದರೆ ಹೇರ್ ಲಾಸ್ ಆಗ್ತಿರುತ್ತಲ್ಲ ಅದಕ್ಕೂ ಒಂದು ಬೆಸ್ಟ್ ರೆಮಿಡಿ. ಅದು ಅಲ್ಲದೆ ಇದು ಒಂದು ಹೇರ್ ಡ್ಯಾಮೇಜ್ನ ಕೂಡ ರಿಪೇರಿ ಮಾಡುತ್ತೆ. ಸೊ ಅದು ಅಲ್ಲದೆ ಇದರಲ್ಲಿ ಒಂದು ಹೇರ್ ತುಂಬಾ ರಫ್ ಆಗಿದ್ದಾಗ ತುಂಬ ಹೇರ್ ಸಿಲ್ಕಿ ಆಗಿರುತ್ತೆ. ಅದು ಅಲ್ಲದೆ ಬೊಕ್ಕತಲೆ ಅಂದರೆ ಕೆಲವರಿಗೆ ಕೆಲವು ಭಾಗದಲ್ಲಿ ಹೇರ್ ಚೆನ್ನಾಗಿರುತ್ತೆ, ಕೆಲವು ಭಾಗದಲ್ಲಿ ಹೇರ್ ಕಡಿಮೆ ಇರುತ್ತೆ, ಅಂಥದ್ದಕ್ಕೂ ಕೂಡ ಇದೊಂದು ಬೆಸ್ಟ್ ರೆಮಿಡಿ. ಅದು ಅಲ್ಲದೆ ಇದನ್ನು ಬರೀ ಹೆಂಗಸರೇ ಅಲ್ಲದೆ ಗಂಡಸರು ಸಹ ಈ ಒಂದು ರೆಮಿಡಿನ ಯೂಸ್ ಮಾಡ್ಬೋದು. ಇದೊಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್, ನಾನು ಯೂಸ್ ಮಾಡಿ ಒಂದು ಬೆಸ್ಟ್ ರಿಸಲ್ಟ್ ಬಂದಮೇಲೆ ಆ ಈ ಒಂದು ರೆಮಿಡಿನ ನಮಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಈ ರೆಮಿಡಿನ ಹೇಗೆ ಮಾಡೋದು, ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ನೋಡಿ.
ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಅಗಸೆ ಬೀಜನ ತೊಗೊಂಡಿದ್ದೀನಿ. ನನ್ನ ಕೂದಲಿನ ಪ್ರಮಾಣಕ್ಕೆ ಎರಡು ಸ್ಪೂನಷ್ಟು ಅಗಸೆ ಬೀಜ ಸರಿಯಾಗುತ್ತೆ. ನೀವು ನಿಮ್ಮ ಕೂದಲಿನ ಪ್ರಮಾಣ ನೋಡಿಕೊಂಡು ನಿಮಗೆ ಎಷ್ಟು ಅಗಸೆ ಬೀಜ ಬೇಕಾಗುತ್ತೋ ಅಷ್ಟು ಸ್ಪೂನ್ ನೀವು ಹಾಕ್ಕೊಳ್ಬೋದು. ಮತ್ತು ನಾನಿಲ್ಲಿ ಒಂದು ಈರುಳ್ಳಿನ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಈರುಳ್ಳಿ ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬಾ ಉಪಯೋಗ ಮಾಡುತ್ತೆ. ಸೊ ಅದರ ಜೊತೆಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಇದನ್ನು ಚೆನ್ನಾಗಿ ಒಂದು ಜೆಲ್ ರೀತಿಯಲ್ಲಿ ತಯಾರು ಮಾಡ್ಕೋಬೇಕು, ಅದಕ್ಕೋಸ್ಕರ ನೀರಿನ ಪ್ರಮಾಣ ಹೆಚ್ಚಾಗಿ ಇರಬೇಕು. ಅದಾದ ನಂತರ ನಾನಿಲ್ಲಿ ಐದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕುದಿ ಒಂದು ಕುದಿಯೋಕ್ಕೆ ಇಡ್ತೀನಿ. ಅದಾದಮೇಲೆ ಅದು ಅಗಸೆ ಬೀಜ ಮತ್ತು ಈರುಳ್ಳಿನಲ್ಲಿರುವಂಥ ಅಂಶ ಚೆನ್ನಾಗಿ ಹೊರಬಂದು ನಮಗೊಂದು ಜೆಲ್ ರೀತಿಯಲ್ಲಿ ತಯಾರಾಗುತ್ತೆ. ಇಲ್ಲಿ ನೋಡ್ಬೋದು, ಜೆಲ್ ರೀತಿಯಲ್ಲಿ ನಮಗೆ ರೆಡಿಯಾಗಿದೆ. ಇದನ್ನು ನಾನೀಗ ಒಂದು ಬಟ್ಟೆ ಮುಖಾಂತರ ಸೋದಿಸ್ಕೊತಾ ಇದ್ದೀನಿ. ನಾವು ಹಾಗೆ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಆ ಬೀಜಗಳು ಮತ್ತು ಈರುಳ್ಳಿ ಎಲ್ಲ ಮಧ್ಯದಲ್ಲಿ ಸಿಗ್ತಾ ಇರುತ್ತೆ, ತುಂಬ ಕಿರಿಕಿರಿ ಅನಿಸುತ್ತೆ ಹಾಗೆ ಅಪ್ಲೈ ಮಾಡ್ಕೊಳೋದ್ರಿಂದ. ಅದಕ್ಕೋಸ್ಕರ ಆ ಜೆಲ್ನ ಮಾತ್ರ ಒಂದು ಬಟ್ಟೆಯಿಂದ ಅಥವಾ ನಾವು ಕಾಫಿ ಟೀ ಏನು ಮಾಡ್ತೀವಲ್ಲ ಅದರಿಂದನೂ ಸಹ ಸೋದಿಸ್ಕೊಬೋದು. ನಾವು ಬೇಕಾದರೆ ಈ ಜೆಲ್ಲನ್ನು ಒಂದು ವಾರಗಳ ತನಕ ಫ್ರಿಜ್ನಲ್ಲಿ ಕೂಡ ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ಬೋದು, ನನಗೆ ಎರಡು ಸ್ಪೂನ್ ಅಗಸೆ ಬೀಜಕ್ಕೆ ಕಾಲು ಬಟ್ಲು ಆಗುವಷ್ಟು ಜೆಲ್ಲು ರೆಡಿಯಾಗಿದೆ. ಸೊ ಈ ಜೆಲ್ಲಿಗೆ ನಾನೀಗ ಒಂದು ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೊತೀನಿ. ನನ್ನಲ್ಲಿ ಅಲೋವೆರಾ ಜೆಲ್ ಇಲ್ಲದೇ ಇರೋ ಕಾರಣ ನಮ್ಮ ನ್ಯಾಚುರಲ್ ಅಲೋವೆರಾ ಜೆಲ್ಲು ನಮ್ಮ ಗಾರ್ಡನಲ್ಲಿ ಏನಿತ್ತಲ್ಲ ಗಿಡ, ಅದರಿಂದ ನಾನು ತೊಗೊಂಬಂದು ಆ ಜೆಲ್ಲನ್ನು ಹಾಕ್ಕೊಳ್ತೀನಿ. ನೀವು ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಕೂಡ ಜೆಲ್ಲನ್ನು ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಕೂದಲಿನ ಸ್ಕಾಲ್ಫ್ ಭಾಗಕ್ಕೆ, ಹೇರಿಗೆ ತ ಕೂದಲಿಗೆ ಹಚ್ಚೋದಲ್ಲ, ಇಲ್ಲಿ ನಮ್ಮ ಸ್ಕಾಲ್ಫ್ ಭಾಗಕ್ಕೆ ಬಿಡಿ ಬಿಡಿಯಾಗಿ ತೊಗೊಂಡು ನೀಟಾಗಿ ಅದನ್ನು ಹಚ್ಕೊಂಡು ಮಸಾಜ್ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡ್ಕೊಳೋದ್ರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಾಗುತ್ತೆ. ಹಾಗೆ ನಮ್ಮ ಕೂದಲಿನ ಯಾವುದೇ ಒಂದು ಸಮಸ್ಯೆಗೂ ಕೂಡ ಇದೊಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಾವು ಇದನ್ನು ಒಂದು ಸ್ನಾನಕ್ಕೆ ಹೋಗೋಕ್ಕೂ ಒನ್ ಅವರ್ಗೆ ಮುಂಚೆ ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ತದನಂತರ ಒನ್ ಅವರ್ ಆದ ನಂತರ ಇದನ್ನು ನೀವು ನಾರ್ಮಲ್ ಹೇರ್ ವಾಶ್ ಹೇಗೆ ಮಾಡ್ತೀರೋ ಅದೇ ಥರ ಶಾಂಪೂ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದರಿಂದ ನೀವು ಹೇರ್ ವಾಶ್ನ ಮಾಡ್ಕೊಳ್ಬೋದು. ಸೊ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊತೀನಿ. ಹಾಗಿದ್ದರೆ ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಹಾಗೂ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ thank you.